ಹಲೋ ಸ್ನೇಹಿತರ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಎಷ್ಟೋ ಜನ ಒಂದು ಡೌಟ್ಸ್ಗಳನ್ನ ಕಮೆಂಟನ್ನು ಮಾಡಿದ್ದೀರಾ. ಎಲ್ರಿಗೂ ಸಹ ಆದಷ್ಟು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಜನರಿಗೆ ನಾನು ನಿಮಗೆ ಈ ವಿಡಿಯೋದ ಮುಖಾಂತರ ನಾನು ನಿಮಗೆ ರಿಪ್ಲೈನ ಕೊಡ್ತೀನಿ. ದಯವಿಟ್ಟು ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರ್ತದೆ. ಕೂಡಲೇ ನಿಮ್ಗೇನಾದರೂ ಡೌಟ್ಸ್ಗಳಿದ್ರೆ ಈ ವಿಡಿಯೋ ಪೂರ್ತಿ ನೋಡಿ, ಆ ಡೌಟ್ಸ್ಗಳನ್ನೆಲ್ಲ ಕ್ಲಿಯರ್ ಮಾಡುವಂಥ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ತುಂಬ ಇಂಟ್ರೆಸ್ಟಿಂಗ್ ಆಗಿರ್ತದೆ, ಅರ್ಥ ಆಯ್ತಾ? ಬನ್ನಿ, ಮೊದಲನೇ ಕಾಮೆಂಟ್ ಯಾವುದು ಅಂತ ನೋಡೋಣ. ಅಂತಂದ್ರೆ ಒಬ್ರು ಒಬ್ರು ನಾನು ಇವತ್ತು ಒ ಟಿ ಪಿ ಮೂಲಕ ಟ್ರೈ ಮಾಡಿದ್ವಿ, ಬಟ್ ಅದಕ್ಕೆ ಮನೆ ನಂಬರ್ ಕೇಳ್ತಾ ಇದೆ, ಏನು ಮಾಡಬೇಕು ಹೇಳಿ ಪ್ಲೀಸ್ ರಿಪ್ಲೈ ಮಾಡಿ ಬ್ರೋ ಅಂತ ಕಳಿಸಿದ್ದಾರೆ. ಬಟ್ ಆಧಾರ್ ಕಾರ್ಡ್ಗೆ ಫೋನ್ ನಂಬರ್ ಯಾವುದು ಲಿಂಕ್ ಆಗಿರುತ್ತದೋ ಅದೇ ನಂಬರ್ಗೆ ಒಂದು ಒ ಟಿ ಪಿ ಸೆಂಡ್ ಆಗುತ್ತೆ. ದಯವಿಟ್ಟು ಆಧಾರ್ ಕಾರ್ಡ್ ನಂಬರ್ ಏನಾದರೂ ಮಿಸ್ ಮ್ಯಾಚ್ ಆಗಿದ್ರೆ, ಮೊಬೈಲ್ ನಂಬರು, ದಯವಿಟ್ಟು ಒ ಟಿ ಪಿ ಮೂಲಕ ಮಾಡಿಸ್ಕೊಳ್ಳೋರಾಗಿದ್ದರೆ ಕೆಲವೊಂದು ಸಲ ಬಯೋಮೆಟ್ರಿಕ್ ತೊಗೊಳ್ಳೋದಿಲ್ಲ, ಅರ್ಥ ಆಯ್ತಾ? ನೀವು ಇಮಿಡಿಯೇಟ್ಲಿ ಏನು ಮಾಡಬೇಕು ಅಂದರೆ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರನ್ನು ಕಂಪಲ್ಸರಿಯಾಗಿ ಲಿಂಕ್ ಮಾಡಿಸ್ಲೇಬೇಕು, ಅರ್ಥ ಆಯ್ತಾ? ದಯವಿಟ್ಟು ಇದನ್ನು ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಸಹ ನಾನು ನಿಮಗೆ ಇನ್ಫಾರ್ಮ್ ಮಾಡಿದ್ದೀನಿ. ಕೂಡಲೇ ಇದನ್ನು ಮೇಂಟೈನ್ ಮಾಡಿ, ಇದನ್ನು ಫಾಲೋ ಸಹ ಮಾಡಿ, ಅರ್ಥ ಆಯ್ತಾ? ಮೊಬೈಲ್ ನಂಬರು ಮಿಕ್ಕಿರೋ ಏನೇ ಡೇಟಾ ಕರೆಕ್ಟಾಗಿ ಕರೆಕ್ಷನ್ಸ್ ಮಾಡಿಸ್ಕೊಳ್ಬೇಕು ಅಂದರೆ ಇಮಿಡಿಯೇಟ್ಲಿ ಕರೆಕ್ಷನನ್ನು ಮಾಡಿಸ್ಕೊಳ್ಳಿ, ತುಂಬ ಅನುಕೂಲ ಆಗುತ್ತೆ, ನಿಮಗೂ ಸಹ ತುಂಬ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳಬಹುದು. ಸೊ ಇದು ನೆಕ್ಸ್ಟ್ ಕಾಮೆಂಟ್ ಯಾವುದು ಅಂದರೆ, ಅಪ್ರೂವಲ್ ಆದ ಎಷ್ಟು ದಿನಕ್ಕೆ ಪೋಸ್ಟಲ್ಲಿ ಬರುತ್ತೆ ಅಂತ ಕೇಳ್ತಿದ್ದಾರೆ. ಜಸ್ಟ್ ನೀವು ಹೊಸದಾಗಿ ರೇಷನ್ ಕಾರ್ಡನ್ನು ನೀವು ಅಪ್ಲಿಕೇಶನ್ ಹಾಕ್ಸಿದ್ರೆ ಅಪ್ರೂವಲ್ ಅದು ಯಾವಾಗ ಆಗುತ್ತೆ ಅಂತ ಒಂದು ಗೌರ್ಮೆಂಟಿಂದ ಒಂದು ಅನೌನ್ಸ್ ಬರಬೇಕು, ಅಲ್ಲಿ ಗಂಟ ಪೆಂಡಿಂಗ್ ಎಲ್ಲ ಇರ್ತದೆ. ಮೆಡಿಕಲ್ ಎಮರ್ಜೆನ್ಸಿ ಇದ್ದರೆ ಕೂಡಲೇ ಒಂದು ನೀವೇನು ಮಾಡ್ತೀರಾ ಅಂದರೆ ಕೂಡಲೇ ಭೇಟಿ ಮಾಡಿ, ಒಂದು ಫುಡ್ ಆಫೀಸಿಗೆ ಭೇಟಿ ಮಾಡಿ ನೀವು ಅಪ್ರೂವಲನ್ನು ಮಾಡಿಸ್ಕೊಳ್ಬೋದು. ಎಲ್ಲ ಡಾಕ್ಯುಮೆಂಟ್ಸ್ ಅವ್ರು ಏನು ಕೇಳ್ತಾರೋ ಅದನ್ನು ಕೊಟ್ಟು ನೀವು ಮೆಡಿಕಲ್ ಏನಾದ್ರು ಟ್ರೀಟ್ಮೆಂಟ್ ಏನಾದ್ರು ಮಾಡಿಸ್ಕೊಳ್ತಿದ್ರೆ ಅದಕ್ಕೆ ಸಂಬಂಧಪಟ್ಟಿರುವಂಥ ಒಂದು ದಾಖಲೆಗಳನ್ನು ಕೊಟ್ಟು ನೀವು ಅಪ್ರೂವಲನ್ನು ಮಾಡಿಸ್ಕೊಂಡ್ರೆ ನಿಮ್ಗೆ ಖಂಡಿತವಾಗ್ಲೂ ಪೋಸ್ಟಲ್ಲಿ ಬರೋ ಬರ್ತದೋ ಇಲ್ಲೋ ಅದು ನಾನು ಗ್ಯಾರಂಟಿ ಕೊಡಲ್ಲ. ಬಟ್ ಕನ್ಫರ್ಮ್ ಆಗಿ ರೇಷನ್ ಕಾರ್ಡ್ ಅಪ್ರೂವಲ್ ಆಗುತ್ತೆ. ಅಪ್ರೂವಲ್ ಬಂದ ಮೇಲೆ ನೀವು ಸೈಬರ್ ಸೆಂಟ್ರಿಗೆ ವಿಸಿಟ್ ಮಾಡಿ ಒಂದು ಆ, ಅಲ್ಲಿ ಪ್ರಿಂಟೌಟನ್ನು ತೊಗೊಂಡ್ರೆ ತುಂಬ ಉತ್ತಮ ಅಂತಲೇ ಹೇಳಬಹುದು. ಇದು ಅಪ್ರೂವಲ್ಲು ನಿಮಗೆ ಏನಾದ್ರು ಮೆಡಿಕಲ್ ಎಮರ್ಜೆನ್ಸಿ ಇದ್ದರೆ ಇಮಿಡಿಯೇಟ್ಲಿ ಮಾಡ್ತಾರೆ, ಇಲ್ಲ ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಸರ್, ನೆಕ್ಸ್ಟ್ ಕಮೆಂಟ್ ಯಾವುದು ಅಂದರೆ, ಸರ್ ಲೇಬರ್ ಕಾರ್ಡ್ ಬಗ್ಗೆ ಮಾಹಿತಿಯನ್ನು ಕೊಡಿ. ದಯವಿಟ್ಟು ಬ್ರದರ್, ನಾನು ನಿಮಗೆ ಒಂದು ಓದ್ ವಿಡಿಯೋದಲ್ಲಿ ಲೇಬರ್ ಕಾರ್ಡ್ ಬಗ್ಗೆ ಪೂರ್ತಿ ಡೀಟೇಲ್ಸ್ ಆಗಿ ಫುಲ್ಲು ಡೀಟೇಲ್ ಆಗಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಕೂಡಲೇ ಆ ವಿಡಿಯೋವನ್ನು ವಿಸಿಟ್ ಮಾಡಿ. ವಿಸಿಟ್ ಮಾಡಿಲ್ಲ ಅಂದರೆ ಕೂಡಲೇ ಐ ಕಾರ್ಟಲ್ಲಿ ಒಂದು ಹಾಕಿರ್ತೀನಿ ವಿಡಿಯೋ, ಅದನ್ನು ನೋಡಿ. ಕೂಡಲೇ ನಿಮಗೆ ಅದರ ಬಗ್ಗೆ ಫುಲ್ಲು ಇನ್ಫಾರ್ಮೇಟಿವ್ ಆದಂಥ ಒಂದು ಮಾಹಿತಿ ಇಮಿಡಿಯೇಟ್ಲಿ ನೀವು ತಿಳ್ಕೊಳ್ಬಹುದು. ದಯವಿಟ್ಟು ಇದನ್ನು ಈ ವಿಡಿಯೋವನ್ನು ನೋಡಿ, ನಿಮ್ಗೆ ಎಲ್ಲ ಮಾಹಿತಿನೂ ಈ ವಿಡಿಯೋದಲ್ಲಿ ಸಿಗುತ್ತೆ, ಅರ್ಥ ಆಯ್ತಾ ಸ್ನೇಹಿತರೆ? ಮೊದಲನೇದಾಗಿ next comment, sir B P L ಆಯಿತು ಬಟ್ ಎ ಪಿ ಎಲ್ ಇನ್ನೂ ಆಗಿಲ್ಲ ರೇಷನ್ ಕಾರ್ಡು ಅಂತ ಎಷ್ಟೋ ಜನ ಕಮೆಂಟನ್ನು ಮಾಡಿದ್ದೀರಾ. ಅದರಲ್ಲಿ ಇವರು ಒಬ್ಬರು ಕಮೆಂಟ್ ಮಾಡಿದ್ದಾರೆ. ಸರ್ ನೀವು ಏನು ಮಾಡ್ತೀರಾ ಅಂದರೆ ಬಿ ಪಿ ಎಲ್ ಮತ್ತು ಎ ಪಿ ಎಲ್ ಎರಡೂ ರೇಷನ್ ಕಾರ್ಡು ಒಟ್ಟಿಗೆ ಬಿಡ್ತಾರೆ, ಅರ್ಥ ಆಯ್ತಾ? ಸಬ್ ಸಪ್ರೇಟ್ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಅದ್ರಲ್ಲಿ ನಾವು ಅರ್ಜಿಯನ್ನು ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕಾದ್ರೆ ಒಂದು ಆಪ್ಷನ್ಸ್ಗಳು, ಎರಡು ಆಪ್ಷನ್ಸ್ಗಳಿರ್ತವೆ, ಅದನ್ನು ನಾವು ಚೂಸ್ ಮಾಡ್ಕೊಂಡಂಗಿರ್ತದೆ. ಒಂದು ಎ ಪಿ ಎಲ್ಗೆ ಸಂಬಂಧಪಟ್ಟಿರೋ ಒಂದು ಅಪ್ಲಿಕೇ ಆಪ್ಷನ್ಸ್ ಇರ್ತದೆ, ನೆಕ್ಸ್ಟು ಇನ್ನೊಂದು ಬಿ ಪಿ ಎಲ್ಗೆ ಸಂಬಂಧಪಟ್ಟಿರುವಂತಹ ಒಂದು ಆಪ್ಷನ್ಸ್ ಇರ್ತದೆ. ಕೂಡಲೇ ನೀವೇನು ಮಾಡ್ತೀರಾ, ಅಪ್ಲಿಕೇಶನ್ ಹಾಕಬೇಕಾದ್ರೆ A P L B P L ಅಂತ ಡಿಸೈಡ್ ಮಾಡಿಕೊಂಡು ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ.
ಎ ಪಿ ಎಲ್ಲು ಮತ್ತು ಬಿ ಪಿ ಎಲ್ಲು ಸಬ್ ಸಪ್ರೇಟಾಗಿ ಯಾವುದೇ ಕಾರಣಕ್ಕೂ ಬಿಡಲ್ಲ, ಎಲ್ಲ ಡಿಸ್ಟಿಕ್ಕುಗಳಿಗೆ ಬಿಡ್ತಾರೆ, ಅರ್ಥ ಆಯ್ತಾ? ಆಲ್ ಓವರ್ ಕರ್ನಾಟಕದಲ್ಲಿ ಯಾರೆಲ್ಲ ಒಂದು ವಾಸ ಮಾಡ್ತಿದ್ದೀರಾ, ಕರ್ನಾಟಕದಲ್ಲಿ ಏನಾದರೂ ನೀವು ರೇಷನ್ ಕಾರ್ಡ್ ಮಾಡಿಸ್ಕೊಳ್ಬೇಕು ಅಂದರೆ ಹೊಸದಾಗಿ ಕರೆಕ್ಟಾಗಿ ಡಾಕ್ಯುಮೆಂಟ್ಸ್ಗಳು ನಿಮ್ಮ ಹತ್ರ ಇತ್ತು ಅಂದರೆ ಇಮಿಡಿಯೇಟ್ಲಿ ಎ ಪಿ ಎಲ್ಗಾದರೂ ಮಾಡಿಸ್ಕೊಳ್ಬೋದು, ಬಿ ಪಿ ಎಲ್ಗಾದರೂ ಅರ್ಜಿಯನ್ನು ಹಾಕಿಸ್ಕೊಳ್ಬೋದು. ಒಂದೇ ಟೈಮಿಂಗ್ಸ್ನಲ್ಲಿ ಯಾವ ಕಾರ್ಡ್ ಬೇಕಾದರೂ ನೀವು ಮಾಡಿಸ್ಕೊಳ್ಬೋದು, ಯಾವುದೇ ರೀತಿ ಸಮಸ್ಯೆಗಳು ತೊಂದರೆಗಳು ಆಗೋದಿಲ್ಲ, ಅರ್ಥ ಆಯ್ತಾ? ಸರ್ ನೆಕ್ಸ್ಟ್ ಕಾಮೆಂಟ್ ಯಾವುದು ಅಂದರೆ, ಒನ್ ಫೀಮೇಲ್ಗೆ ಎರಡು ರೇಷನ್ ಕಾರ್ಡ್ ಕೊಡೋದಿಲ್ವ ಅಂತ ಕಮೆಂಟನ್ನು ಮಾಡಿದ್ದಾರೆ. ದಯವಿಟ್ಟು ಆ ಥರ ಕೊಡೋದಿಲ್ಲ. ನೀವೇನಾದರೂ ನೀವು ಒಬ್ಬರಿಗೆ ಎರಡು ರೇಷನ್ ಕಾರ್ಡು ಬೇಕು ಅಂದರೆ ಯಾವುದೇ ಕಾರಣಕ್ಕೂ ಸಿಗೋದಿಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಹಳೆ ರೇಷನ್ ಕಾರ್ಡಲ್ಲಿದ್ದರೆ ಹೊಸ್ದಾಗಿ ನೀವೇನಾದರೂ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಿದರೆ ಇಮಿಡಿಯೇಟ್ಲಿ ಅಪ್ರೂವಲ್ನ ಮಾಡಲ್ಲ ಅವರು. ಅಪ್ಲಿಕೇಶನ್ ತೊಗೊಂಡ್ರೂ ಸಹ ಅದು ರಿಜೆಕ್ಟ್ ಮಾಡ್ತಾರೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಹಳೆ ರೇಷನ್ ಕಾರ್ಡಲ್ಲಿ ಇದ್ದರೆ ಇಮಿಡಿಯೇಟ್ ಡಿಲೀಟ್ ಮಾಡಿಸ್ಕೊಂಡು ಹೊಸ್ದಾಗಿ ಮಾಡಿಸ್ಕೊಳ್ಳೋದಿದ್ರೆ ಮಾಡಿಸ್ಕೊಳ್ಬೋದು, ಇಲ್ಲಾಂದರೆ ಹಳೆ ರೇಷನ್ ಕಾರ್ಡಲ್ಲಿ ಇದ್ದರೆ ತುಂಬ ಉತ್ತಮ ಅಂತಲೇ ಹೇಳ್ಬೋದು. ದಯವಿಟ್ಟು ಒಬ್ಬೊಬ್ಬರಿಗೆ ಎರಡೆರಡು ರೇಷನ್ ಕಾರ್ಡು ಯಾವುದೇ ಕಾರಣಕ್ಕೂ ಬರೋದಿಲ್ಲ, ಅರ್ಥ ಆಯ್ತು. ಸೊ ಅದರ ನೆಕ್ಸ್ಟು ಕಾಮೆಂಟ್ ಯಾವುದು ಅಂದರೆ, ಅಣ್ಣ ಅರ್ಬನ್ ಏರಿಯಾ ಬಿಟ್ಟಿಲ್ಲ ಅಂತ ಹೇಳಿದರು, ಬರೀ ರೂರಲ್ ಅಂತ ಹೇಳ್ತಿದ್ದಾರೆ, ಬಟ್ ಅರ್ಬನ್ ಯಾವಾಗ ಬಿಡ್ತಾರೆ ಅಂತ ಕಮೆಂಟ್ ಮಾಡಿದ್ದಾರೆ. ದಯವಿಟ್ಟು ಹೊಸದಾಗಿ ರೇಷನ್ ಕಾರ್ಡ್ಗೆ ನೀವು ಅರ್ಜಿ ಸಲ್ಲಿಸಬೇಕು ಅಂದರೆ ಅರ್ಬನ್ನು ರೂರಲ್ಲು ಅಂತ ಯಾವುದು ಡಿವೈಡ್ ಮಾಡಿ ಬಿಡೋದಿಲ್ಲ, ಅರ್ಥ ಆಯ್ತಾ? ನೀವು ಕರ್ನಾಟಕ ರಾಜ್ಯದವ್ರು ನೀವು ಆಗಿದ್ರೆ ಬಿ ಪಿ ಎಲ್ ಅಥವಾ ಎ ಪಿ ಎಲ್ ಯಾವ ಕಾರ್ಡಿಗೆ ಬೇಕಾದರೂ ನೀವು ಇಮಿಡಿಯೇಟ್ಲಿ ಒಂದು ಟೈಮ್ನಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿರ್ತದೆ. ದಯವಿಟ್ಟು ಅರ್ಬನ್ನು ರೂರಲ್ಲು ಡಿಸ್ಟಿಕ್ ವೈಸು ಡಿವೈಡನ್ನು ಮಾಡೋದಿಲ್ಲ. ಹೊಸದಾಗಿ ಅರ್ಜಿಯನ್ನು ಅಪ್ಲಿಕೇಶನ್ ಸಬ್ಮಿಟ್ ಮಾಡಬೇಕಾದ್ರೆ ನೀವು ದಯವಿಟ್ಟು ಎಲ್ಲ ಕರ್ನಾಟಕದವರು ಸಹ ಒಂದೇ ಸಾರಿ ಯಾವ ಡಿಸ್ಟಿಕ್ ಅವ್ರು ಬೇಕಾದರೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. Sir next comment, A P L card ಯಾವಾಗ ಬರುತ್ತೆ ಸರ್ ತಿಳಿಸ್ಕೊಡಿ ಅಂತ ಇದು ಮಾಡಿದ್ದಾರೆ. ದಯವಿಟ್ಟು ನೀವು ಅಪ್ಲಿಕೇಶನ್ ಎ ಪಿ ಎಲ್ ಕಾರ್ಡ್ಗೆ ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಿದ್ದೀರಾ ಅಂದರೆ, ಸಬ್ಮಿಟ್ ಮಾಡಿದ್ದೀರಾ ಅಂದರೆ ಇಮ್ಮಿಡಿಯೇಟ್ಲಿ ಸ್ಪಾಟಲ್ಲೇ ನಿಮಗೆ ಎ ಪಿ ಎಲ್ ಕಾರ್ಡ್ ಬರುತ್ತೆ, ಅರ್ಥ ಆಯ್ತಾ? ಅದು ಫುಡ್ ಆಫೀಸ್ಗೆ ಹೋಗುತ್ತೆ, ಒಂದು ಡಾಕ್ಯುಮೆಂಟ್ಸ್ಗಳ ಅಪ್ಲಿಕೇಶನ್ ಹಾಕಿರೋ ವೆರಿಫಿಕೇಷನ್ ಮಾಡಿ ಒಂದು ತಿಂಗಳಲ್ಲೇ ಅಪ್ರೂವಲ್ ಕೊಟ್ಬಿಡ್ತಾರೆ ಅವರು. ಅಂದರೆ ನಿಮಗೆ ಕಾರ್ಡ್ ಬೇಕು ಅಂದರೆ ಕೂಡಲೇ immediately A P L card ಸ್ಪಾಟಲ್ಲೇ ನಿಮಗೆ ಒಂದು ಜನ್ರೇಟ್ ಆಗುತ್ತೆ, ಸ್ಪಾಟಲ್ಲೇ ನಿಮಗೆ ರೇಷನ್ ಕಾರ್ಡ್ ಸಿಗುತ್ತೆ. ಯಾವುದೇ ರೀತಿ ಸಮಸ್ಯೆಗಳು ಫೇಸ್ ಮಾಡುವಂಥ ಒಂದು ಪರಿಸ್ಥಿತಿ ನಿಮ್ಮದು ಬರೋದಿಲ್ಲ, ಅರ್ಥ ಆಯ್ತಾ? ಎ ಪಿ ಎಲ್ ಕಾರ್ಡು ಕೂಡಲೇ ಇಮಿಡಿಯೇಟ್ಲಿ ಆಗುತ್ತೆ. Next comment, sir O T P ಮೂಲಕ ಮಾಡಬಹುದಾ, ಅಪ್ಲಿಕೇಶನನ್ನು ಹಾಕಬಹುದಾ ಅಂತ ಕೇಳಿದ್ದಾರೆ. ದಯವಿಟ್ಟು ನಿಮ್ಮ ಹತ್ರ ಬಯೋಮೆಟ್ರಿಕ್ ಇದ್ದರೆ ಮಾತ್ರ ಒ ಟಿ ಪಿ ಮೂಲಕ ಮಾಡೋದಕ್ಕೆ ಸಾಧ್ಯ. ಬಯೋಮೆಟ್ರಿಕ್ ಇಲ್ಲ ಅಂದರೆ ಫೋನಲ್ಲೇ ಮಾಡ್ಕೊಳ್ತೀನಿ, ಸಿಸ್ಟಮಲ್ಲೇ ಮಾಡ್ಕೊಳ್ತೀನಿ ಅಂದರೆ ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಅದಕ್ಕೆ ನಾನು ಪ್ರತಿಯೊಂದು ವೀಡಿಯೋದಲ್ಲಿ ಸೈಬರ್ ಸೆಂಟರ್ಗಳಿಗೆ ವಿಸಿಟ್ ಮಾಡಿ ಅಲ್ಲೇ ನೀವು ಅರ್ಜಿನ ಸಲ್ಲಿಸೋರು ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಯಾಕೆಂದರೆ ಒಂದು ಸ್ವಲ್ಪ ಡೇಟಾ ಮಿಸ್ಮ್ಯಾಚ್ ಆದರೂ ರೇಷನ್ ಕಾರ್ಡ್ ರಿಜೆಕ್ಟ್ ಆಗುವಂಥ ಒಂದು ಸಾಧ್ಯತೆಗಳಿರ್ತದೆ. ನೀವೇನು ಮಾಡ್ತೀರಾ, ಕೂಡಲೇ ಇಮಿಡಿಯೇಟ್ಲಿ ನಿಮ್ಮ ಹತ್ರದಲ್ಲಿರುವಂಥ ಸೈಬರ್ ಸೆಂಟರ್ಗೆ ವಿಸಿಟ್ ಮಾಡಿ ಅರ್ಜಿಯನ್ನು ನೀವು ಹಾಕಿಸ್ಕೊಳ್ಬಹುದು. ಯಾಕೆಂದರೆ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರ್ತದೆ. ನೀವು ಹೊಸದಾಗಿ ಹಾಕೋದಾದರೆ ಸರ್ವರ್ ಟೈಮು ತುಂಬ ಕಡಿಮೆ, ಸರ್ವರು ಸಿಕ್ಕಾಪಟ್ಟೆ ಸ್ಲೋ ಇರ್ತದೆ. ನೀವೇನು ಮಾಡ್ತೀರಾ, ಅಲ್ಲೇ ಸೈಬರ್ ಸೆಂಟರ್ಗೆ ಹೋಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಬಯೋಮೆಟ್ರಿಕ್ ಇಲ್ಲದೇ ನೀವು ಒ ಟಿ ಪಿ ಮೂಲಕ ಮಾಡ್ತೀನಿ ಅಂದರೆ ದಯವಿಟ್ಟು ಆಗೋದಿಲ್ಲ. ಬಯೋಮೆಟ್ರಿಕ್ ಇರಲೇಬೇಕು, ಕಂಪಲ್ಸರಿಯಾಗಿ ಇರಲೇಬೇಕು. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇವ್ರ ಹೆಸರು ವಿನಿತಾ ಪಟ್ಕರ್ ಅಂತ ಯಾರೋ ಒಬ್ರು ಕಮೆಂಟ್ ಮಾಡಿದ್ದಾರೆ, ಯಾಕ್ರಿ ಸುಳ್ಳು ಸುಳ್ಳು ಹೇಳ್ತೀರಾ ಅಂತ.
ಆ, ದಯವಿಟ್ಟು ನೀವೇನೋ ಮಾಡ್ತೀರಾ ಅಂದರೆ ನಾನು ಲಿಂಕ್ಗಳನ್ನ ಡಿಸ್ಕ್ರಿಪ್ಷನಲ್ಲಿ ನಾನು ನಿಮಗೆ ಪ್ರೊವೈಡ್ ಮಾಡಿರ್ತೀನಿ, ಅಂದರೆ ಕೊಟ್ಟಿರ್ತೀನಿ. ಕೂಡಲೇ ಅದನ್ನು ಕ್ಲಿಕ್ ಮಾಡಿ ನೋಡಿ. ಓಪನ್ ಆದರೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು, ಇಲ್ಲಾಂದ್ರೆ ಮನೇಲೇ ಕೂರಬಹುದು. ಅರ್ಥ ಆಯ್ತಾ? ನೀವು ಸುಳ್ಳು ಸುಳ್ಳು ಹೇಳ್ತೀರಾ, ಇನ್ನೇನೋ ಒಂದು ಇನ್ನೂ ಯ- ಬೇರೆ ಬೇರೆ ಥರ ಕಮೆಂಟ್ಗಳನ್ನು ಮಾಡೋಕ್ಕೆ ಹೋಗ್ಬೇಡ್ರಿ. ಅರ್ಥ ಆಯ್ತಾ? ನಾನೇನಾದರೂ ಒಂದು ಮಾಹಿತಿ ಕೊಟ್ಟಿದ್ದೀನಿ ಅಂದರೆ ಅದರಿಂದ ಸಿಕ್ಕಾಪಟ್ಟೆ ಜನರಿಗೂ ಯೂಸ್ಫುಲ್ ಆಗಲಿ ಅಂತ ಕೊಟ್ಟಿರ್ತೀನಿ. ಅರ್ಥ ಆಯ್ತಾ? ಸುಮ್ಮ ಸುಮ್ಮನೆ ವೀಡಿಯೋ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕೆ ನನಗೆ ಕೆಲಸ ಇಲ್ಲ ಅಂತಲ್ಲ, ನನಗೂ ಸಿಕ್ಕಾಪಟ್ಟೆ ಕೆಲಸ ಇರ್ತದೆ. ಅದು ಎಲ್ಲ ಟೈಮ್ನಲ್ಲೂ ನಾನು ಫ್ರೀ ಮಾಡಿಕೊಂಡು ನಾನು ನಿಮಗೆ ಆ ವೀಡಿಯೋಗಳನ್ನು ಮಾಡೋದು. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಬ್ಯಾಡ್ ಕಮೆಂಟನ್ನು ಮಾಡೋದನ್ನು ಸ್ಟಾಪ್ ಮಾಡಿ. ಅಣ್ಣ, ಸೈಬರಲ್ಲಿ ಕೇಳಿದರೆ ರೇಷನ್ ಕಾರ್ಡ್ ಬಿಟ್ಟಿಲ್ಲ ಅಂತ ಹೇಳ್ತಿದ್ದಾರಂತೆ. ದಯವಿಟ್ಟು ಎಲ್ಲ ಸೈಬರ್ಗಳಲ್ಲೂ ಲಿಂಕು ಶೋ ಆಗೋದಿಲ್ಲ. ಅರ್ಥ ಆಯ್ತಾ? ಮೊದಲು ಶೋ ಆಗದಂಗೆ ಶೋ ಆಗೋದಿಲ್ಲ. ನಿಮ್ಗೆ ಏನಾದರೂ ಲಿಂಕ್ ಏನಾದರೂ ನಿಮಗೆ ಸಮಸ್ಯೆಗಳಿದ್ರೆ ಆ, ನೀವು ಕಮೆಂಟ್ ಮಾಡಿದ್ರೆ ನಾನು ಲಿಂಕ್ ಶೇರ್ ಮಾಡ್ಕೊಡ್ತೀನಿ. ನೀವು ಆ ಲಿಂಕ್ನ ಸೈಬರ್ ಅವ್ರಿಗೆ ಕೊಟ್ಟರೆ ಅವ್ರಿಗೂ ಸಹ ತುಂಬ ಯೂಸ್ಫುಲ್ ಆಗುತ್ತೆ. ಅರ್ಥ ಆಯ್ತಾ? ಎಷ್ಟೋ ಜನಕ್ಕೆ ಆ, ಒಂದು ರೇಷನ್ ಕಾರ್ಡ್ದು ಲಿಂಕೇ ಗೊತ್ತಿರೋದಿಲ್ಲ. ದಯವಿಟ್ಟು ನೀವೇನು ಮಾಡ್ತೀರಾ ಅಂದರೆ ಇಮ್ಮಿಡಿಯೇಟ್ಲಿ ಒಂದು ಲಿಂಕು ಬೇಕು ಅಂದರೆ ಕಮೆಂಟನ್ನು ಮಾಡಿ, ನಾನು ಕೂಡಲೇ ರಿಪ್ಲೈನ ಕೊಡ್ತೀನಿ. ಅರ್ಥ ಆಯ್ತಾ? ಯಾ- ಪಟ್ಟಂತ ರಿಪ್ಲೈ ಕೊಡ್ತೀನಿ ನಿಮಗೆ ಲಿಂಕು ಬೇಕು ಅಂದರೆ. ಅರ್ಥ ಆಯ್ತು? ಇಷ್ಟು ಇವತ್ತಿನ ಈ ವಿಡಿಯೋದ ಒಂದು ಮಾಹಿತಿ ಅಂತಲೇ ಹೇಳ್ಬೋದು. ಇನ್ನೂ ಕಮೆಂಟ್ಸ್ಗಳು ಬೇಜಾನಿದೆ, ಓದಿದ್ರೆ ಇನ್ನೂ ಇವತ್ತೆಲ್ಲ ಸಾಕಾಗೋದೇ ಇಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಕಮೆಂಟ್ಸ್ಗಳಿಗೆ ನಾನು ರಿಪ್ಲೈ ಕೊಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ದಯವಿಟ್ಟು ವಿಡಿಯೋ ನೋಡಿರೋದಕ್ಕಾಗಿ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಈ ವಿಡಿಯೋನ ಕ್ಲೋಸ್ ಮಾಡ್ತಾ ಇದ್ದೀನಿ. ಓಕೆ ಗೈಸ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ಒಂದು ಮಾಹಿತಿಗಳಿದ್ರೆ ಖಂಡಿತವಾಗ್ಲೂ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ.